ಹಾಯ್ ಹಲೋ ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳ ಬೆಳಗ್ಗೆನೇ ಇವತ್ತು ವ್ಲಾಗ್ನ ಶುರು ಮಾಡಿದೆ. ಸೊ ಇವತ್ತು ಬೆಳಿಗ್ಗೆನೇ ಹರ್ಷ ಬಂದು ಬ್ಲಡ್ ಫ್ರೈ ಮತ್ತು ಮಟನ್ ತೊಗೊಂಡು ಬಂದಿದ್ದರು. ಸೊ ನಾನು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಬಟ್ ಮಗು ಇರೋ ಮನೆ ಗೊತ್ತಿರುತ್ತೆ, <laughs> ನಾವು ಏನು ಪ್ಲ್ಯಾನ್ ಮಾಡಿದ್ರು ಆ ಪ್ಲ್ಯಾನ್ ಯಾವಾಗ ಬೇಕಾದರೂ ಉಲ್ಟಾ ಹೊಡಿಬೋದು. ಸೊ ಸ್ವಲ್ಪ ನನ್ನ ಮಗ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ. ಸೊ ಹಾಗಾಗಿ ನನಗೆ ಪೂರಾ ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ನಾವು ನಾನ್ ವೆಜ್ನ ಕಿಚನಲ್ಲಿ ಮಾಡೋಂಗಿಲ್ಲ. ಸೊ ಹಾಗಾಗಿ ಒಂದು ಪುಟ್ಟ ಸ್ಟವ್ನ ಇಟ್ಕೊಂಡು ಇಲ್ಲೇ ಹಾಲ್ನಲ್ಲೇ ನಾನ್ ವೆಜ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಟನ್ ಕೂಡ ತಂದಿದ್ದರು. ಹಳ್ಳಿ ಕಡೆ ಮಟನ್, ಹಳ್ಳಿನಲ್ಲಿ ಕುಯ್ಯೋವಂಥ ಮಟನ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾವು ಊರ ಕಡೆ ಮಟನ್ ಯಾವಾಗಲೇ ಕುಯ್ದರೂ ಮಿಸ್ ಇಲ್ಲ. <laughs> ಮಟನ್ ತುಂಬ ಚೆನ್ನಾಗಿರೋ ಕಾರಣ ಆ ಮಟನ್ ತೊಗೊಂಬಂದಿರ್ತಾರೆ ಅಷ್ಟೇ. ಸೊ ಬೆಳಗ್ಗೆನೇ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಇವತ್ತೇನು ಲೇಬರ್ಸ್ ಏನು ಇರಲಿಲ್ಲ. ಸೊ ಹಾಗಾಗಿ ಬೇಗನೆ ಮಾಡಿಟ್ಬಿಡೋಣ, ಆರೋಗ್ಬಿಡುತ್ತೆ, ಆ ಥರ ಏನು ಟೆನ್ಷನ್ ಇರಲಿಲ್ಲ. ಪುಟಾಣಿ ಯಾವ ಟೈಮಲ್ಲಿ ಬೇಕಾದರೂ ಆಟ ಮಾಡ್ಬೋದು, ಆಟ ಆಡ್ಬೋದು ಅಂತ ಹೇಳಿ ಸೊ ಬೇಗನೆ ಸಾಂಬಾರು ಕೂಡ ಮಾಡಿಟ್ಟೆ. ಆ್ಯಂಡ್ ಅಷ್ಟರಲ್ಲಿ ಇವತ್ತು ನಮ್ಮ ಮನೆಗೆ fridge ಕೂಡ ಬಂತು. ಸೊ ನೋಡ್ತಾ ಇರ್ಬೋದು. ಸೊ ನಾನು ಮೊದಲು ಏನು ಅಂದ್ಕೊಂಡಿದ್ದೆ ಅಂತ ಅಂದರೆ, ಈ ಮನೆಗೆ ಏನೂ ತರಿಸೋದು ಬೇಡ, ನಾವು ನಮ್ಮ ಮನೆಗೆ ಹೋದ್ಮೇಲೆ ಪ್ರತಿಯೊಂದನ್ನು ತೊಗೊಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದು ಎರಡು ರೀಸನ್ಗೆ. ಒಂದು ಬಂದು ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಪುಟಾಣಿಗೆ ಅವನಿಗೆ ಆಟ ಆಡೋದಕ್ಕೆ ಸ್ವಲ್ಪ ಸ್ಪೇಸ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇತ್ತು. ಇನ್ನೇನು ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಮಗ ಪುಟ್ಟ ಪುಟ್ಟವನಿರೋದ್ರಿಂದ ಇರೋ ಕಾರಣ ಸೊ ಮನೆಯಲ್ಲಿ ಯಾವುದೇ ವಸ್ತು ತಂದಿಟ್ಟರು ಅದು ಗೊತ್ತಿರುತ್ತೆ, ಹೊಡೆದು ಕೆಚ್ಚಿ ಆಟ ಸಾಮಾನೆಲ್ಲ ಇಟ್ಕೊಂಡು ಹಾಳಾಗುತ್ತೆ ಅನ್ನೋ ಒಂದು ರೀಸನ್ ಇತ್ತು. ಆ್ಯಂಡ್ ನಾವು ನಮ್ಮ ಮನೆ ಹೊಸ ಮನೆಗೆ ಹೋದಾಗ ಅಲ್ಲಿಗೆ ಸೂಟಬಲ್ ಆಗುವಂಥದ್ದನ್ನು ತೊಗೊಳ್ಳೋಣ ಅನ್ನೋ ಒಂದು ರೀಸನ್ಗೋಸ್ಕರ ಏನೂ ಬೇಡ ಅಂದ್ಕೊಂಡಿದ್ದೆ. ಬಟ್ ಒನ್ಸ್ ಟೈಮ್ ಕಳೀತಾ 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 <laughs> ನಮ್ಮ ವರ್ಷ ಏನೇ ತಂದರೂ ಸ್ವಲ್ಪ ಜಾಸ್ತಿನೇ ತೊಗೊಂಬರ್ತಾರೆ. ಸೊ ದಿನೇ ದಿನೇ ಎಲ್ಲ ಸ್ವಲ್ಪ ವೇಸ್ಟ್ ಆಗೋ ಥರ ಫೀಲ್ ಅನ್ನಿಸ್ತಿತ್ತು. ಯಾವಾಗಿದ್ರೂ ತೊಗೊಳ್ಳೋದೇ ಅಲ್ವಾ, ಸೋತು ಓಕೆ ತೊಗೊಂಬಿಡೋಣ ಅಂತ ಹೇಳಿ fridge ಕೂಡ ಬುಕ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, fridge ಕೂಡ ಬಂದಿದೆ. ಎಸ್, Finally ಬೇಡ ಬೇಡ ಅಂದ್ಕೊಂಡೆ, ಟಿ ವಿ ಕೂಡ ತೊಗೊಂಡಾಯಿತು, fridge ಕೂಡ ತೊಗೊಂಡಾಯಿತು. ಆ್ಯಕ್ಚುಲಿ ಬೇಸಿಕ್ ನೀಡ್ಸ್ ಇದೆಲ್ಲ ಒಂದು ಮನೆಯಲ್ಲಿ ಇರಲೇಬೇಕಾಗಿದ್ದಂಥದ್ದು. ಸೊ ಎಸ್, ನೋಡ್ತಾ ಇರ್ಬೋದು ಹೀಗಿದೆ ನನ್ನ ಹೊಸ fridge. ತುಂಬಾ ಇಷ್ಟ ಆಯಿತು, ಲುಕ್ ವೈಸು ಅಷ್ಟೇ ತುಂಬ ಕ್ಲಾಸಿ ಆಗಿದೆ. ಆ್ಯಂಡ್ ವಿಡಿಯೋನಲ್ಲೇ ಒಂಥರ ಕಾಣಿಸ್ತಿದೆ, ಬಟ್ ಆ್ಯಕ್ಚುಲಿ ಅದ್ರ ಲುಕ್ ತುಂಬ ಚೆನ್ನಾಗಿದೆ. ಸೊ ಎಸ್, ಈ ಥರ ಮನೆಗೆ ಹೊಸ fridge ಕೂಡ ಬಂತು.
ಸೊ ನಾನು fridge ಕೂಡ ಆನ್ಲೈನಲ್ಲೇ ಬುಕ್ ಮಾಡಿದಂಥದ್ದು. ಸೊ ಇವಾಗ ಒನ್ಸ್ ಡೆಲಿವರಿ ಆದಮೇಲೆ ಏನಾದರೂ ಡ್ಯಾಮೇಜಸ್ ಇದೆಯಾ, ಏನಾದರೂ ಫಾಲ್ಟ್ ಇದೆಯಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊಬೇಕಲ್ವ. ಸೊ ಹಾಗಾಗಿ ಅವ್ರು ನನಗೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಥರ ನಾವು ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡಿದಾಗ ಒಂದು ವೀಡಿಯೋ ಪ್ರೂಫ್ ಇಟ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ವೀಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಒಂದು ಸಲ ಚೆಕ್ ಮಾಡಿದ್ದಾಯಿತು. ಇನ್ಸ್ಟಾಲೇಷನ್ ಬಂದು ನಾಳೆ ಅಥವಾ ಸಂಜೆ ಬಂದು ಮಾಡ್ಕೊತಾರೆ ಅಂತ ಹೇಳಿದ್ರು. ಸೊ ಆ್ಯಸ್ ಯೂಶ್ವಲ್ ಇವತ್ತು ಅವರು ಡೆಲಿವರಿ ಕೊಟ್ಟರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬಂದವರು ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡ್ತಾರೆ. ಸೊ ಅವರು ಒಂದು ಕಡೆ ಪ್ಲೇಸ್ಮೆಂಟ್ ಮಾಡಿ ಕೊಟ್ಟು ಹೋದರು. ಅಷ್ಟರಲ್ಲಿ ಫ್ರಿಜ್ಜಿಗೆ ಮೇಯ್ನ್ ಬೇಕಾಗಿರುವಂಥದ್ದು ಇವಾಗ ಕರೆಂಟ್ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಮೇಯ್ನ್ ಬೇಕಾಗಿರೋದು ಏನಿದು ಸ್ಟೆಪ್ಲೈಸರ್ ಬೇಕಾಗಿರುತ್ತಲ್ವ. ಸೊ ಹಾಗಾಗಿ ಅದು ಕೂಡ ಬುಕ್ ಮಾಡಿದ್ದೆ. ಸೊ ಅದು ಕೂಡ ಸಂಜೆ ಅಷ್ಟರಲ್ಲಿ ಬಂತು. ಸೊ ಈ ಥರ ತುಂಬ ಹೆವಿ ಆಗಿರೋ ವಸ್ತು ಫೋರ್ ವೀಲರಲ್ಲಿ ಬರುತ್ತೆ. ಈ ಥರ ಏನು ವೆಯ್ಟ್ ಕಮ್ಮಿ ಇರೋವಂಥದ್ದು ಟೂ ವೀಲಲ್ಲಿ ಟೂ ವೀಲರಲ್ಲಿ ಬರುತ್ತೆ. ಸೊ ಎರಡೂ ಒಂದೇ ಸಲ ಮಾಡಿದ್ದು, ಬಟ್ ಬೇರೆ ಬೇರೆ ಟೈಮಿಂಗ್ಸ್ನಲ್ಲಿ ಅದು ಬಂದಿದ್ದಂಥದ್ದು. ಸೊ ಇದು ಒಂದು ಸಂಜೆ ಅಷ್ಟರಲ್ಲಿ ಸ್ಟೆಪ್ಲೈಸರ್ ಕೂಡ ಬಂತು. ಸೊ ಇದನ್ನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಸೊ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಇಲ್ಲಿ ನಾನು ತೊಗೊಂಡಿರೋ fridge ಬಂದು ಸ್ಯಾಮ್ಸಂಗ್. ಸೊ ಆ ಕಂಪ್ನಿ ಕಡೆಯಿಂದ ಒಬ್ಬರನ್ನ ಕಳಿಸಿ ಇನ್ಸ್ಟಾಲೇಷನ್ ಮಾಡಿಸಿ ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿ ಹೋಗ್ತಾರೆ. ಸೊ ಅವ್ರ ಕರ್ತವ್ಯ ಏನಿದೆ ಅದು ಮಾಡ್ತಾರೆ. ಸೊ ನಾನಿನ್ನು ಫ್ರಿಜ್ಜನ್ನ ಬಂದು ಇಲ್ಲಿ ಹೊರಗಡೆನೇ ಇಡ್ಸಿದ್ದೀನಿ. ಏನಂದರೆ ನನಗೆ ನಮ್ಮ ಕಿಚನಲ್ಲಿ ತುಂಬ ಸ್ಪೇಷಿಯಸ್ ಆಗಿದೆ. ನಾನು ಕಿಚನಲ್ಲೇ ಇಟ್ಕೊಬೋದಾಗಿತ್ತು, ಬಟ್ ನಾವು ಕಿಚನಲ್ಲಿ ನಾನ್ ವೆಜ್ ಏನು ಮಾಡದೇ ಇರೋ ಕಾರಣ ಏನಾದರೂ ಈಗ ಮೊಟ್ಟೆ ಅಥವಾ ಎಮರ್ಜೆನ್ಸಿ ನಾನು ನಾನ್ ವೆಜ್ ಏನಾದರೂ ಇಡಬೇಕಂತ ಅಂದರೆ ಕಿಚನ್ನಿಗೆ ತೊಗೊಂಡೋಗದೆ ಇರೋ ಕಾರಣ ಕಿಚನಲ್ಲಿ fridge ಇಡೋಕ್ಕಾಗಲ್ಲ ಅಂತ ಹೇಳಿ ಸೊ ಇಲ್ಲೇ ಹೊರಗಡೆನೇ ಇಡ್ಸಿದ್ದೀನಿ. ಸೊ ಎಸ್, ಈ ಥರ ಇನ್ನು ಸಂಜೆ ಅಷ್ಟರಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡೋಣ ಅಂತ ಹೇಳಿ. ಗೊತ್ತಲ್ಲ, ಮಿಡಲ್ ಕ್ಲಾಸ್ನವರಿಗೆ ಇದೆಲ್ಲ it was a very biggest dream. Specially ನನಗೆ ನನಗೆ ತುಂಬಾ ನನ್ನ ಮೇಲೆ ತುಂಬ ಪ್ರೌಡ್ ಫೀಲ್ ಇದೆ. Because ಪ್ರತಿಯೊಂದನ್ನು ನಮ್ಮ ಸ್ವಂತ ದುಡಿಮೆಯಲ್ಲಿ, ನಮ್ಮ ಸ್ವಂತ ಅರ್ನಿಂಗ್ಸ್ನಲ್ಲಿ ನಾವು ತೊಗೊಂಡಿರೋವಂಥದ್ದು. ನನಗೆ ನನ್ನ ಮೇಲೆ ತುಂಬ ಪ್ರೌಡ್ ಫೀಲ್ ಅಂತ ಅನಿಸುತ್ತೆ. ಒಂದು ಕಾಫಿ ಲೋಟದಿಂದ ಹಿಡಿದು ಒಂದು ಸ್ಪೂನಿಂದ ಹಿಡಿದು ಪ್ರತಿಯೊಂದನ್ನು ನಾವೇ ಸ್ವಂತವಾಗಿ ಅರ್ನ್ ಮಾಡಿ ನಮ್ಮ ಒಂದು ಈ ಪುಟ್ಟ ಸಂಸಾರನ ಕಟ್ಕೊಂಡಿರೋ ಅಂಥದ್ದು. ಸೊ ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಲೇಬೇಕಾಗತ್ತೆ. ಸ್ಪೆಷಲಿ ನಾವು ಗೊತ್ತಲ್ಲ, ಇಂಡಿಯನ್ಸ್ ಪ್ರತಿಯೊಂದು ವಸ್ತುನಲ್ಲೂ ನಾವು ದೇವ್ರನ್ನ ಕಾಣ್ತೀವಿ. ಮನೆಗೆ ಯಾವುದೇ ವಸ್ತು ಬಂದರೂ ಅದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದಕ್ಕೆ ಏನು ಧಾನ್ಯ ಎಲ್ಲ ಕಟ್ಟಿ ಪೂಜೆ ಮಾಡಿ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋ ಕುಂಕುಮ ಕೊಡೋದ್ರ ಮೂಲಕ ನಮ್ಮ ಮನೆಗೆ ಹೊಸದಾಗಿ ಬಂದಿರೋ ವಸ್ತುನ ನಾವು ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗೆ ಇಲ್ಲಿ ನಾನು ಕೂಡ ಪೂಜೆ ಎಲ್ಲ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ನನ್ನ ಪುಟಾಣಿ ಸಿಕ್ಕಾಪಟ್ಟೆ ಕೂಳೆ ಕೊಡ್ತಾ ಇದ್ದಾನೆ, ಆದರೂ ಕೂಡ ಅವನನ್ನು ಇಟ್ಕೊಂಡು ಹಾಗೂ ಹೀಗೋ ಎಲ್ಲ ಪೂಜೆ ಎಲ್ಲಗೆ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಪೂಜೆ ಮಾಡೋದಕ್ಕೆ ಆಗಲೇ ಹೇಳ್ದಾಗೆ ಧಾನ್ಯ ಎಲ್ಲ ಕಟ್ಟಿಟ್ಕೊಂಡೆ. ಸೊ ಪೂಜೆ ಮಾಡ್ತಾಯಿದ್ದೀನಿ. ಸೊ ನನಗೊಂಥರ ಇದೊಂಥರ ಪ್ರೌಡ್ ಮೂಮೆಂಟ್, ನಿಜ ಹೇಳ್ತೀನಿ, ನನಗೆ ಸಿಕ್ಕಾಪಟ್ಟೆ ಪ್ರೌಡ್ ಮೂಮೆಂಟ್ ಇದೆ. ನಾನು ಆಗಲೇ ಹೇಳ್ದಾಗೆ ಯಾರ ಮೇಲೂ ಅವಲಂಬಿತ ಆಗದೆ ನಮ್ಮ ಸ್ವಂತ ದುಡಿಮೆಯಲ್ಲಿ ನಾವಾಗೇ ಕಟ್ಕೊಂಡಿರೋ ನಮ್ಮ ಪುಟ್ಟ ಸುಂದರವಾದಂಥ ಸಂಸಾರ. ಸೊ ಪ್ರತಿಯೊಂದು ವಸ್ತು, ಪ್ರತಿ ಸಲ ನಮ್ಮ ಮನೆಗೆ ನಾವು ಏನೇ ವಸ್ತು ತಗೊಂಡು ಬಂದರೂ ಆ ಫೀಲ್ ಇದೆಯಲ್ಲ, ಅದು ಬೇರೆ ಲೆವೆಲ್ಲೇ. ಸೊ ಅದಕ್ಕೆ ಹೇಳೋದು, ಆ ಸ್ವಂತಿಕೆಯಿಂದ ಮಾಡೋದಿದೆಯಲ್ಲ, ಆ ಖುಷಿನೇ ಬೇರೆ ಅಂತ ಹೇಳಿ. ಹಲೋ, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮಂಡ್ಯ ಹೋಗ್ತಾ ಇದ್ದೀವಿ. ಸುಮಾರು ದಿನ ಆಗಿತ್ತು ಹೊರಗಡೆ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ, ಕೆಲಸ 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 ಅಂತ ಹೇಳ್ಬಿಟ್ಟು. ಸೊ ಹರ್ಷ ಇವತ್ತು ಸ್ವಲ್ಪ ಫ್ರೀ ಇದ್ದರು, ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಮಂಡ್ಯದಲ್ಲಿ ಹೊಸದಾಗಿ D Mart open ಆಗಿದೆ, ಸೊ ಅಲ್ಲಿ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡೋಣ, ಆದರೆ ಕೊಡಿಯಾಲ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಹರ್ಷ ಒಂದು ತ್ರೀ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ವಾಪಸ್ ಬರಬೇಕು ಅಂತ ಹೇಳಿದ್ದಾರೆ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಟೈಮ್ ಮ್ಯಾನೇಜ್ ಆದರೆ ಕೊಡಿಯಾಲಕ್ಕೂ ಹೋಗಿ ವಾಪಸ್ ಬರಬೇಕು. ಸೊ ಎಸ್, ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಸೊ ಹೌದು, ನಾ ಆಗಲೇ ಹೇಳ್ದಾಗೆ ಈಗ ಹರ್ಷ ತುಂಬ ಬ್ಯುಸಿ ಇರ್ತಾರೆ, ಅವ್ರ ಜೊತೆ ನಾನು ಫುಲ್ ಬ್ಯುಸಿ. ಬೆಳಗ್ಗೆ ಆಯಿತು ಅಂದರೆ ತಿಂಡಿ, ಅಡುಗೆ, ಊಟ, ಪುಟಾಣಿನ ನೋಡ್ಕೊ, ಇದರಲ್ಲೇ ಮುಳುಗೋಗ್ತಿದ್ದೀನಿ. ಸೊ ನಾನು ಹರ್ಷ ಅದೇ ಅಂದ್ಕೊತಿದ್ವಿ, ಸಮ್ಟೈಮ್ಸ್ ನಮ್ಮಿಬ್ರಿಗೂ ಕೂತು ಮಾತಾಡೋದಕ್ಕೂ ಟೈಮ್ ಇರಲ್ಲ, ಅಷ್ಟು ಬ್ಯುಸಿ ಆಗೋಗ್ಬಿಟ್ಟಿದ್ದೀವಿ ಇವಾಗ. ಸೊ ಆದ ಕಾರಣ ನಾವೆಲ್ಲೂ ಹೊರಗಡೆ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಯಾರೂ ಕೆಲಸಕ್ಕೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಹರ್ಷ ಹೇಳಿದರು ಇವತ್ತು ಹೊರಗಡೆಗೆ ಊಟಕ್ಕೆ ಹೋಗೋಣ ಅಂಥೇಳಿ. ಆ ಜೊತೆಗೆ ನಾನು ಹೇಳಿದೆ, ಮಂಡ್ಯದಲ್ಲಿ ಹೊಸದಾಗಿ D Mart open ಆಗಿದೆ, ಸೊ ಗೊತ್ತಿರುತ್ತೆ ಎಲ್ರಿಗೂ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿದೆ. ಈಗ ನಾವು ಊಟ ಮುಗಿಸಿ D Mart ಕಡೆ ಹೋಗ್ತಾ ಇದ್ದೀವಿ. ಪುಟಾಣಿಗೂ ಒಂದು ಚೇಂಜಸ್ ಇರುತ್ತೆ, ಅವನನ್ನು ಕೂಡ ಎಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಹಾಗೂ ಅವನಿಗೂ ಕೂಡ ಒಂದು ಚೇಂಜಸ್ ಇರುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಎಸ್, ಫಸ್ಟ್ ನಾವು ಊಟ ಮುಗಿಸಿ ಡಿ ಮಾರ್ಟಿಗೆ ಬಂದ್ವಿ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಬಟ್ ಇನ್ನೆಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಮಂಡ್ಯದಲ್ಲಿ D Mart open ಆಗಿದೆ ಅಂತ ಹೇಳಿ. ನಾನು ಕೂಡ ಮಂಡ್ಯದಲ್ಲಿರುವಂಥ ಡಿ ಮಾರ್ಟಿಗೆ ಇದು ಫಸ್ಟ್ ಟೈಮ್ ಬರ್ತಾ ಇರೋವಂಥದ್ದು. ಸೊ ತುಂಬ ಏನು ಶಾಪಿಂಗ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಏನಿಲ್ಲ, ಬಟ್ ಒನ್ಸ್ ಮಾರ್ಟಿಗೆ ಬಂದಮೇಲೆ ಹೇಗೆ ಶಾಪಿಂಗ್ ಮಾಡದೇ ಇರೋಕ್ಕಾಗುತ್ತೆ ಅಲ್ವಾ. ಸೊ ಎಸ್, ಕೊನೆಯಲ್ಲಿ ತೋರಿಸ್ತೀನಿ ನಾನು ಏನೇನು ತೊಗೊಂಡೆ ಅಂತ ಹೇಳಿ. ಇವಾಗ ಮಾರ್ಟಿಗೆ ಕೂಡ ಬಂದ್ವಿ. ಪುಟಾಣಿ ಅಂತೂ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದ. ಅವನು ಪಾಪ ಹೊರಗಡೆ ಬಂದೇ ಇರಲಿಲ್ಲ, ಸುಮಾರು ದಿನ ಆಗಿತ್ತು. ಮನೆಯೊಳಗಡೆ ನನ್ನ ಮುಖ, ಹರ್ಷನ್ ಮುಖ ನೋಡಿ ನೋಡಿ ಅವನಿಗೂ ಬೇಜಾರಾಗೋಗ್ಬಿಟ್ಟಿತ್ತು. ಫುಲ್ ಎಂಜಾಯ್ ಮಾಡ್ತಾಯಿದ್ದೆ ನನ್ನ ಪುಟಾಣಿ.
ಸೊ ಶಾಪಿಂಗ್ ಎಲ್ಲ ಮುಗೀತು. ನಾವು ಒಂದು ಒನ್ ತರ್ಟಿಗೆಲ್ಲ ಬಂದಿದ್ದು, ಒಂದು ತ್ರೀ ತರ್ಟಿ ಆಗೋಯ್ತು. ಸೊ ಇವಾಗ ಬಿಲ್ಲಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಟಿದ್ದೀವಿ. ಸೊ ಎಸ್, ತುಂಬ ದಿನ ಆದಮೇಲೆ ಸ್ವಲ್ಪ ಟೈಮ್ ಆರಾಮಾಗಿ ಪೀಸ್ಫುಲ್ಲಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಎಸ್, ಇವಾಗ ಮನೆ ಕಡೆ ಹೊರಟಿದ್ದೀವಿ. ಸೊ ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ಚೈತನ್ಯ ಸ್ಕೂಲ್ ಹತ್ರ. ಸೊ ನನ್ನ ಕೊನೆ ತಮ್ಮನಿಗೆ ಇಲ್ಲಿ ಬೋರ್ಡಿಂಗ್ ಇದೆ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲಿ ಬೋರ್ಡಿಂಗ್ ಇಲ್ವಂತೆ. ಸೊ ಹಾಗಾಗಿ ಇಲ್ಲಿ ಚೈತನ್ಯ ಸ್ಕೂಲ್ ಹತ್ರ ಬಂದು ವಿಚಾರಿಸಿ ಇವಾಗ ಎಗೈನ್ ಮನೆ ಕಡೆ ಹೊರಟ್ವಿ. ಸೊ ಅವನು ಬ್ಯಾಂಗ್ಳೂರು ಚೈತನ್ಯದಲ್ಲಿ ಓದ್ತಾ ಇರೋದು, ಇದು ಮಂಡ್ಯ ಚೈತನ್ಯ ಸ್ಕೂಲ್. ಇಲ್ಲಿ ಬೋರ್ಡಿಂಗ್ ಇದೆ ಅಂತ ಅಂದ್ಕೊಂಡ್ವಿ, ಬಟ್ ಬೋರ್ಡಿಂಗ್ ಇಲ್ವಂತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಿಸ್ಬೇಕಾಗಿತ್ತು. ಸೊ ಇವಾಗ ವಿಚಾರಿಸ್ಕೊಂಡು ಎಗೈನ್ ನಾವಿವಾಗ ಮನೆ ಕಡೆ ಹೊರಟಿವಿ. ಆ್ಯಂಡ್ ನಾವು ಮಂಡ್ಯದಿಂದ ಡೈರೆಕ್ಟ್ ಇಲ್ಲಿ ನಮ್ಮ ಫಾರಮ್ ಹತ್ರ ಬಂದ್ವಿ. ನಾನು ಸುಮಾರು ದಿನ ಆಗಿತ್ತು ಬಂದೇ ಇರಲಿಲ್ಲ. ಸೊ ಕೆಲಸ ನಡೀಲಿ ನಡೀಲೇ ಇರಲಿ, ಹರ್ಷ ಡೈಲಿ ಟೂ ಟೈಮ್ಸ್ ಬರ್ತಾರೆ. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದ್ವಿ ನಾವು. ಸೊ ಇಷ್ಟು ಕೆಲಸ ಆಗಿದೆ, ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಆಗಿದೆ. ಮೇಯ್ನ್ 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 ಬಟ್ ಇವತ್ತು ಯಾರೂ ಕೆಲಸಕ್ಕೆ ಬಂದಿರಲಿಲ್ಲ, ಹಾಗಾಗಿ ಹೊರಗಡೆ ಹೋಗಿದ್ದಂಥದ್ದು. ಸೊ ಇನ್ನು ಮನೆಗೆ ಬರ್ತಲೇ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದೊಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಏನಾದರೂ ತೊಗೊಂಡು ಬಂದರೆ ಮನೆಗೆ ಅದನ್ನು ಓಪನ್ ಮಾಡಿ <laughs> ನೋಡುವಂಥದ್ದು ಹೊಸದಾಗಿದ್ದಾಗ. ಸೊ ಹಾಗಾಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಏನು ಸಿಕ್ಸ್ ಪೀಸಸ್ಸು ಜ್ಯೂಸ್ ಗ್ಲಾಸ್, ಇದು ತುಂಬ ವರ್ತ್ ಇದೆ ಅಂತ ಅನ್ನಿಸ್ತು. ಮರ್ತ್ಬಿಟ್ಟಿದ್ದೀನಿ ಇದು ಎಷ್ಟು ಅಂತ ಹೇಳಿ, ಬಟ್ ಇದು ಒಂದು ಟೂ ಹಂಡ್ರೆಡ್ ಒಳಗೇನೆ ಅಷ್ಟೇ ಇದು ಪ್ರೈಸ್ ಇರೋವಂಥದ್ದು. ವರ್ತ್ ಇದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ಸಿಕ್ಸ್ ಪೀಸಸ್ಸು ಇರುವಂಥ ಗ್ಲಾಸ್ ಕೂಡ ತಗೊಂಡೆ.
ಆ್ಯಂಡ್ ನಾನು ನೆಕ್ಸ್ಟ್ ತೊಗೊಂಡಿದ್ದಂಥದ್ದು ಇದೊಂದು ಜಾರ್. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, glass with steel glass jar ಇದು. ಸೊ ಏನಾದರೂ ಡ್ರೈ ಫ್ರೂಟ್ಸ್ ಏನಾದರೂ ಹಾಕಿಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಜಾರ್ ಕೂಡ ತೊಗೊಂಡೆ. ಆ್ಯಂಡ್ ಇದೆಲ್ಲ ಒಂದು ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಸೊ ಎರಡು ತೊಗೊಬೇಕು ಇಲ್ಲ ನಾಲ್ಕು ತೊಗೊಬೇಕು. ಸೊ ಅದ್ರ ಜೊತೆಗೆ ಒಂದು ಪೇರಾಗಿರಬೇಕು, ಇಲ್ಲಾಂದರೆ ಅದು ಅಷ್ಟು ಚೆಂದ ಅನಿಸಲ್ಲ. ಬಟ್ ಏನಂದರೆ ಗ್ಲಾಸ್ ಆಗಿರೋದ್ರಿಂದ ತುಂಬ ಜೋಪಾನವಾಗಿ ಹ್ಯಾಂಡಲ್ ಮಾಡಬೇಕು. ಆ್ಯಂಡ್ ಇದೊಂದು ಗ್ಲಾಸ್ದು ಬಾಟಲ್ ಕೂಡ ತೊಗೊಂಡೆ, ಇದು ಕೂಡ ಗಾಜಿಂದೆ, ಸ್ಟೀಲ್ ಕ್ಯಾಪ್ ಬಂದಿದೆ. ಬಟ್ ಇದನ್ನೆಲ್ಲ ಉಪಯೋಗಿಸ್ಬೇಕಾದ್ರೆ ಎಷ್ಟು ಜೋಪಾನವಾಗಿ ಉಪಯೋಗಿಸ್ಬೇಕು ಅಂತಂದರೆ ಒನ್ಸ್ ಹಾಳಾದರೆ ಅದು ವೇಸ್ಟೇನೆ. ಆದರೂ ಹರ್ಷ ಹೇಳ್ತಾಯಿದ್ರು ಬೇಡ ಪುಟಾಣಿ ಕೈಗೆ ಸಿಕ್ಕಿದ್ರೆ ಅದು ಉಳಗಾಲ ಇರಲ್ಲ ಅಂತೇಳಿ, ಬಟ್ ಆದರೂ ಇರಲಿ ಅಂತ ಹೇಳಿ ತೊಗೊಂಡೆ. ಆ್ಯಂಡ್ ಒಂದಿಷ್ಟು ನನಗೆ ಫ್ರಿಜ್ಜಿಗೂ ಬೇಕಾಗಿತ್ತು ಕೆಲವೊಂದು ಐಟಮ್ಸು, ಪ್ಲಾಸ್ಟಿಕ್ ಬಾಕ್ಸ್ಗಳು ಬೇಕಾಗಿತ್ತು, ಸೊ ಅದು ಕೂಡ ತೊಗೊಂಡೆ. ಆ್ಯಂಡ್ ಇದೊಂದು ವಿತ್ ಹ್ಯಾಂಡಲ್ ಇದೆ, ಸೊ ಇದೊಂದು ಏನು ಸೊಪ್ಪು ಕಾಳು ಇದೆಲ್ಲ ಸೋರಿಸ್ಲಿಕ್ಕೆ ಜಾಲರಿ ಥರ ಇರುತ್ತೆಲ್ಲ, ಸೊ ಅದು ಕೂಡ ಬೇಕಾಗಿತ್ತು, ಅದು ಕೂಡ ತೊಗೊಂಡೆ. ಆ್ಯಂಡ್ ಇದೆರಡು ಪ್ಲಾಸ್ಟಿಕ್ ಬಾಕ್ಸ್ಗಳು ಕೂಡ ತೊಗೊಂಡೆ. ಆ್ಯಂಡ್ ಇಂದು ಟ್ರೈ ಕೂಡ ತೊಗೊಂಡೆ. ಆ್ಯಂಡ್ ಈ ಪ್ಲೇಟ್ಸ್ಗಳು ಕೂಡ ತೊಗೊಂಡೆ, ತಿಂಡಿ ಪ್ಲೇಟ್ಸ್ಗಳು. ಸೊ ಇದೆಲ್ಲ ಆದಮೇಲೆ ಒಂದಿಷ್ಟು ಮನೆಗೆ ಮೇಯ್ನ್ ದಿನಸಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಅಂಕಲ್ ನನ್ನನ್ನು ಫಸ್ಟ್ ಟೈಮ್ ನೋಡೋಕ್ಕೆ ಬಂದಾಗಲೇ ಮನೆಗೆ ಬೇಕಾಗಿರೋ ಸಿಕ್ಸ್ ಮಂತ್ಸಿಗೆ ಬೇಕಾಗಿರುವಂಥ ಎಲ್ಲ ಥರ ದಿನಸಿ ಐಟಮ್ಸ್ ಕೂಡ ತಂದುಕೊಟ್ಟಿದ್ರು. ಅಂದರೆ ಮೇಯ್ನ್ ಏನು ಖಾಲಿಯಾಗಿದೆ, ಗುಡ್ ನೈಟ್ ಇರ್ಬೋದು, ಲೈಸಾಲ್ ಇರ್ಬೋದು, ಈ ಥರ ಕೆಲವೊಂದು ಖಾಲಿಯಾಗಿರೋ ಒಂದು ಐಟಮ್ಸ್ ಮಾತ್ರ ನಾನು ತೊಗೊಂಡು ಬಂದಿದ್ದಂಥದ್ದು. ಸೊ ಹೀಗೆ ಒಂದಿಷ್ಟು D Mart shopping ಎಲ್ಲ ಆಯಿತು. ಒಂಥರ ಒಂದು ಒಳ್ಳೆ ವ್ಯಾಲ್ಯೂಬಲ್ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಎಸ್, ಆ್ಯಂಡ್ ಈ ಪೀನಟ್ ಚಿಕ್ಕೀಸ್ ಬಂದು ನಮ್ಮ ಅಶ್ವನ್ ಫೇವ್ರೇಟ್, ಅವ್ರು ಎಲ್ಲೇ ನೋಡಿದ್ರು ಇದನ್ನು ಮಿಸ್ ಮಾಡಲ್ಲ. ಸೊ ಖಂಡಿತ ತೊಗೊಂಡೇ ತೊಗೊಳ್ತಾರೆ. ಸೊ ಇದಿಷ್ಟು D Mart shopping ಆಗಿತ್ತು ಗೈಸ್. ಆ್ಯಂಡ್ ಇವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಒಂದು ತ್ರೀ ಡೇಸ್ ವ್ಲಾಗ್ ಆಯಿತು. ಏನಂದರೆ ನಾನು ಡೇ ಪೂರಾ ವ್ಲಾಗ್ನ ಕಂಟಿನ್ಯೂ ಆಗಿ ಮಾಡೋಕ್ಕಾಗದೇ ಇರೋ ಕಾರಣ ಈ ಥರ ಡೇ ಬೈ ಡೇ ವ್ಲಾಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಚುಂಚನಗಿರಿ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮನೆ ಫಂಕ್ಷನ್ ಇತ್ತು, ಸೊ ಹಾಗಾಗಿ ಚುಂಚನಗಿರಿಗೆ ಹೋಗ್ತಾ ಇದ್ದೀವಿ ಇವಾಗ. ಸ್ವಲ್ಪ ಲಾಂಗ್ ಜರ್ನಿ ಆಗಿರೋದ್ರಿಂದ ನಾನು ವರ್ಷ ಫುಲ್ ಸಾಂಗ್ ಎಲ್ಲ ಹಾಡ್ಕೊಂಡು ಚಿಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಕುಣಿಯುತ್ತಾರೆ ಪ್ರೀತಿಗಿಂತ ಮತ್ತೆ ಇಲ್ಲ.
ಚಿನ್ನಕ್ಕಾಗಿ ಕೊಳ್ಳೆ ಹೊಡೆಯುತ್ತಾರೆ ಮೆಲ್ಲೆ, ಹೊನ್ನೇ ಇಲ್ಲ ಕೂಡಿಸು.
ಚಿನ್ನಕ್ಕೆ ಚೋಳದ ಭಯ,
ಬಾರೆ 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 ಲವ್ಲಿ ಲವ್ಲಿ.
Please love me, Priya. Please love me, Priya. ಆ ಸ್ವಾರ್ಥ ಬೇಡ, ಈ ಪ್ರೀತಿ ಇರದ ಕ್ಷಣಗಳೇ ಬೇಡ. ಮಾಯವಿಲ್ಲ, you are in love. ಸೃಷ್ಟಿಕರ್ತ ಇಲ್ಲ. ಸೊ ಹೀಗೆ ನಮ್ಮ ಜರ್ನಿನ ಫುಲ್ ಚಿಲ್ಲಾಗಿ ಸಾಂಗ್ ಆಡ್ತಾ ಶುರು ಮಾಡಿದ್ವಿ. ಯೂಶ್ವಲಿ ಹರ್ಷಂಗೆ ಅವ್ರು ಡ್ರೈವ್ ಮಾಡ್ಬೇಕಾದ್ರೆ ನಾನು ಮಾತಾಡ್ತಾ ಇರಬೇಕು, ಅವರಿಗೆ ಮಲ್ಕೊಂಬಿಡೋದು ಅಥವಾ ಸುಮ್ಮನೆ ಕೂತ್ಕೊಂಡ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಏನಾದರೂ ಮಾತಾಡೋದ್ರ ಬದಲು ಈ ಥರ ನಾವು ಎಲ್ಲೇ ಲಾಂಗ್ ಡ್ರೈವ್ ಹೋಗಬೇಕಾದ್ರೂ ಸಾಂಗ್ ಆಡ್ತಾ ಅಂತಾಕ್ಷರಿ ಆಡ್ತಾ ಹೋಗ್ತೀವಿ. ಆ ಜ ಜರ್ನಿ ಪೂರಾ ಏನು ಬೋರ ಬೋರ್ ಅನಿಸಲ್ಲ. ಸೊ ಆರಾಮಾಗಿ ನಮ್ಮ ಗೋಲ್ನ ನಾವು ರೀಚ್ ಆಗಿಬಿಡ್ತೀವಿ. ಸೊ ನಾವು ಆಲ್ಮೋಸ್ಟ್ ನಾವು ಎಲ್ಲೇ ಜರ್ನಿ ಮಾಡಬೇಕಾದ್ರೂ ಅಂತಾಕ್ಷರಿ ಆಡ್ತಾ ಸಮ್ಟೈಮ್ಸ್ ಡೀಲಿಂಗ್ ಎಲ್ಲ ಮಾಡ್ಕೊತೀವಿ, ಗೆದ್ದವ್ರಿಗಿದು ಸೋತವ್ರಿಗಿದು ಅಂತ ಹೇಳಿ. ಸೊ ಹಾಗಾಗಿ ಒಂಥರ ಮಜಾ ಅಂತ ಅನಿಸುತ್ತೆ. ಸೊ ಎಸ್, ಇವಾಗ ಫೈನಲಿ ನಾವು ಚುಂಚನಗಿರಿ ರೀಚ್ ಆದ್ವಿ. ಅವತ್ತು ಸಂಡೇ, ವಿಪರೀತ ಬಿಸಿಲು. ಓ ಮೈ ಗಾಡ್, ಎಷ್ಟು ರಶ್ ಇತ್ತು ಅಂತ ಅಂದರೆ ಹೇಳೋಕ್ಕಾಗಲ್ಲ. ಸೊ ಎಸ್, ಚುಂಚನಗಿರಿ ಕೂಡ ಬಂದ್ವಿ ಇವಾಗ. ಸೊ ನಾವು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ರದ್ದು ಊಟ ಆಗೋಗ್ಬಿಟ್ಟಿತ್ತು. ನಾವು ಕೂಡ ಊಟ ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಾವು ರಾಂಪುರ ಹೋಗ್ತಾ ಇದ್ದೀವಿ. ಏನಂದರೆ ರುಚಿ ಹಿಂದಿನ ದಿನ ಬ್ಯಾಂಗ್ಳೂರಿಂದ ಬಂದಿದ್ಲು. ಸೊ ಅವಳು ಒಂದೇ ಸಮನೆ ಕಾಲ್ ಮಾಡ್ತಾಯಿದ್ಲು, ಬಾವಾ ಬನ್ನಿ ಬನ್ನಿ. ನಾವು ಕೂಡ ಅವಳು ನೋಡ್ದಂಗೆ ಆಗುತ್ತೆ, ಅವಳು ಪುಟಾಣಿ ನೋಡ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬ್ಯುಸಿ ಇದ್ದರೂ ಒಂದು ದಿನದ ಮಟ್ಟಿಗೆ ಟೈಮ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಬರ್ತಾ ನಮ್ಮ ಜೊತೇಲಿ ನಮ್ಮ ಮಾವ ಕೂಡ ಬಂದರು, ಅವರನ್ನು ಕೂಡ ಅವ್ರ ಮನೆಗೆ ಡ್ರಾಪ್ ಮಾಡಿ ಇವಾಗ ಬಂದ್ವಿ. ನೋಡಿ ಈಗ ರಾಜ್ಕುಮಾರನ್ನ ಯಾವ ಥರ welcome ಮಾಡೋದಕ್ಕೆ ಅವರೇ ಡೋರ್ ತೆಗೆದು ಇಳಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಹೇಳ್ತಿರ್ತೀನಿ, ನನ್ನ ಮಗನ ತುಂಬ ಲಕ್ಕಿ ಮಗನೇ ನೀನು ಅಂತ ಹೇಳಿ, ಅಷ್ಟು ಪ್ರೀತಿ ಮಾಡೋರಿದ್ದಾರೆ ಅವನನ್ನು. ಸೊ ಇನ್ನು ಬಂದು ಸ್ವಲ್ಪ ಟೀ ಎಲ್ಲ ಕುಡಿದು ಅಗೇನ್ ಇವಾಗ ನಾವು ಸಾಲಿಗ್ರಾಮ ಹೋಗ್ತಾ ಇದ್ದೀವಿ. ಸೊ ಆನ್ ಸ್ಪಾಟ್ ನಾವು ಒಂದು ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ಏನು ಅಂತ ಅಂದರೆ, ಹೇಗಿದ್ರೂ ಬಂದಿದ್ದೀವಿ, ನಾನು ಯಾವಾಗಲೂ ಹೇಳ್ತಿರ್ತೀನಿ ಪುಟಾಣಿ ತುಂಬ ಹರಕೆಗಳಿದೆ ಅಂತೇಳಿ, ಬಂದಿದ್ದೀವಲ್ವಾ, ಸೊ ಒಂದು ಹರಕೆನ ತೀರಿಸ್ಬಿಟ್ಟು ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ಒಂದಿಷ್ಟು ಪೂಜೆ ಸಾಮಗ್ರಿಗಳೆಲ್ಲ ತೊಗೊಳ್ಳೋದಿತ್ತು. ಸೊ ಹಾಗಾಗಿ ಇವಾಗ ನಾವು ಸಾಲಿಗ್ರಾಮ ಬಂದ್ವಿ. ಜೊತೆಗೆ ರುಚಿ ಕೂಡ ಒಂದು ಸ್ವಲ್ಪ ಸೀರೆ ಎಲ್ಲ ತೊಗೊಬೇಕು ಅಂತಿದ್ಲು. ಸೊ ಹಾಗಾಗಿ ಇವಾಗ ನಾವು
ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಬಟ್ಟೆ ಶಾಪಿಂಗು ಕೂಡ ಬಂದಿದ್ದೀವಿ.
ಬಾಬಾ ಇರಿ ಇರಿ, ಮೆತ್ತ ಕುಡಿ ಕಾಲು ಇಷ್ಟೇ ಚಿಗ.
ಸೊ ಸಾಲಿಗ್ರಾಮಕ್ಕೆ ಹೋಗಿದ್ದ ಕೆಲಸ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ನಾವು ರೈಸ್ ಮಿಲ್ ಹತ್ರ ಬಂದಿದ್ದೀವಿ, ಅಕ್ಕಿ ತೊಗೊಳೋದಿತ್ತು. ನಾ ಆಗಲೇ ಹೇಳ್ದಾಗೆ ಪುಟಾಣಿದು ಕೆಲವೊಂದು ಹರಕೆಗಳನ್ನ ಹೋದಾಗ ಬಂದಾಗ ಒಂದೊಂದು ತೀರಿಸ್ಬಿಡೋಣ ಅಂಥೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ನಾಳೆ ಹೇಗಿದ್ರೂ ದೇವಸ್ಥಾನ ಹೋಗ್ತೀವಲ್ವ, ಹಾಗೆ ನನ್ನ ಮಗನ ಹೆಸರಿನಲ್ಲಿ ಅಕ್ಕಿ ಕೂಡ ಕೊಡೋಣ ಅಂತ ಹೇಳಿ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇವಾಗ ಅಕ್ಕಿ ತೊಗೊಳ್ಳೋಣ ಅಂತ ಹೇಳಿ ಮಿಲ್ ಹತ್ರ ಬಂದ್ವಿ. ಏನಂದರೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ ಕಾರಣ ತೊಗೊಳ್ಬೇಕಾಗಿ ಬಂತು, ಇಲ್ಲಾಂದಿದ್ರೆ ನಾವೇ ಬೆಳೆದಿರೋ ಅಕ್ಕಿ ಇತ್ತು, ಅದನ್ನೇ ತೊಗೊಂಡು ಬರ್ಬೋದಾಗಿತ್ತು. ಸೊ ಎಸ್, ಇವಾಗ ಅಕ್ಕಿ ಕೂಡ ತೊಗೊಂಡು ಬಂದರು ಹರ್ಷ.
ಓಡಾಡ್ತಿದ್ರು.
ಇನ್ನು ಪುಟಾಣಿ ಅಂತೂ ಫುಲ್ ಹ್ಯಾಪಿ, ಅವನಿಗೆ ಬೇಕಾಗಿರೋರೆಲ್ಲ ಒಂದೇ ಕಡೆ ಇದ್ದೀವಿ ಅಲ್ವಾ, ಅವನಿಗಂತೂ ಎಕ್ಸ್ಟ್ರಾ ಎನರ್ಜಿ ಬಂದ್ಬಿಟ್ಟಿತ್ತು. ಸೊ ಅವನನ್ನು ಹಿಡಿಯೋಕೆ ನಾಲ್ಕು ಜನ ಬೇಕಾ, ಅಷ್ಟು ಎನರ್ಜೆಟಿಕ್ಕಾಗಿ ಅವನು ಆಟ ಆಡ್ತಿದ್ದ. ಒಟ್ನಲ್ಲಿ ಅವನಂತೂ ಹ್ಯಾಪಿ, ಅದರಿಂದ ನಾವು ಫುಲ್ ಹ್ಯಾಪಿ. ಸೊ ಇವಾಗ ಮನೆ ಕಡೆ ಹೊರಟ್ವಿ.
ಹಾಯ್ ಜನರೇ, ಅಲ್ಲಿ.
ಇನ್ನು ಬೆಳಿಗ್ಗೆಯಿಂದ ಜರ್ನಿ ಮಾಡಿ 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 ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಕಂಪ್ಲೀಟ್ ರೆಸ್ಟ್ ಇಲ್ಲಿಗೆ ಬಂತು ಅಂದರೆ ಫುಲ್ ರೆಸ್ಟ್ ಮೂಡಿಗೆ ಹೊರಟೋಗ್ತೀನಿ, ಎಲ್ಲ ಟೈಮ್ ಟು ಟೈಮ್ ಮುಂದೆನೇ ಬರೋ ಕಾರಣ. ಇನ್ನು ರುಚಿ ಬಂದಿದ್ದಾರೆ, ಬಂದಿರೋ ಕಾರಣ ಪುಟಾಣಿ ಅವ್ರ ಚಿಕ್ಕಿ ಜೊತೆ ಎರಡು ತಿಂಗಳು ಏನು ಗ್ಯಾಪ್ ಇರುತ್ತೆ, ಎಲ್ಲ ಎರಡು ಮೂರು ದಿನದಲ್ಲೇ ಅಷ್ಟು ಆಟ ಆಡ್ಕೊಂಡ್ಬಿಡ್ತಾನೆ. ಇನ್ನು ರುಚಿ ಎರಡು ತಿಂಗ್ಳಿಗೊಂದ್ಸಲ ಬರ್ತಾಳೆ. ಈಗ ಬೇರೆ ಬೇರೆ ಯಾರೇ ಆದರೂ ಒಂದು ವೀಕ್ ಗ್ಯಾಪ್ ಆಯಿತು ಅಂದರೆ ಅವ್ರ ಹತ್ರ ಹೋಗಲ್ಲ. ಬಟ್ ಪುಟಾಣಿ ಅವ್ರ ಚಿಕ್ಕಿ ಎರಡು ತಿಂಗ್ಳಿಗೊಂದ್ಸಲ ಬಂದರು, ಅವ್ಳು ಬಂದ ತಕ್ಷಣ ಮಗನೇ ಅಂದ ತಕ್ಷಣ ಸಾಕು ಅವಳ ಹತ್ರ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತಾನೆ. ಅದೇ ಒಂದು ರಕ್ತ ಸಂಬಂಧ, ಬಾಂಧವ್ಯ ಅಂತಾರಲ್ಲ, ಅದೇ ಅಲ್ವಾ. ಸೊ ಇನ್ನು ಅಕ್ಕನ ಮಕ್ಳು ಕಂಡ್ರೆ ತಂಗಿರಿಗೆ ಹೆವಿ ಪ್ರೀತಿ ಇರುತ್ತಂತೆ. ಸೊ ಅಕ್ಕನ ಮಕ್ಕಳೇ ಅವ್ರಿಗೆ ಮೊದಲನೇ ಮಕ್ಕಳು ಇರೋ ಥರ ಅನ್ನೋ ಥರ ನನಗೆ ಅವರಿಬ್ಬರು ನೋಡಿದಾಗೆಲ್ಲ ಅದೇ ಫೀಲ್ ಅಂತ ಅನ್ನಿಸ್ತಿರುತ್ತೆ. ಅಷ್ಟು ಚಂದ ಬಾಂಡಿಂಗ್ ಅವರಿಬ್ಬರದ್ದು. ಇನ್ನು ಪುಟಾಣಿ ಅವ್ರ ಅಜ್ಜಿ ಮನೆಗೆ ಬಂದು ಸರ್ಕಸ್ ಮಾಡಿದ್ದೇ ಮಾಡಿದ್ದು, ಅವನ ಆಟನೇ ಅವನಿಗಾಗೋಯಿತು. ಸೊ ಈ ಥರ ಇವತ್ತಿನ ವ್ಲಾಗ್ ಆಗಿತ್ತು. I hope ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಆಗಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.